ಸ್ನೇಹಿತರೆ, ಭಾರತ್ ರೈಸ್ ಕೆಜಿಗೆ ಇಪ್ಪತ್ತೊಂಬತ್ತು ರೂಪಾಯಿ ಮಾತ್ರ ಅನ್ನೋ ಸುದ್ದಿ ಎಲ್ಲಾ ಕಡೆ ಹರಿದಾಡ್ತಾ ಇದೆ. ಸೊ ಗ್ರಾಹಕರಿಗಿರೋ ದೊಡ್ಡ ಪ್ರಶ್ನೆ ಅಂದ್ರೆ ಇದು ಎಲ್ಲಿ ಖರೀದಿಸಬಹುದು, ಎಲ್ಲೆಲ್ಲಿ ಮಾರಾಟ ಆಗುತ್ತೆ, ಏನಕ್ಕಾಗಿ ಇಷ್ಟು ಕಡಿಮೆ ಬೆಲೆಯಲ್ಲಿ ಕೊಡ್ತಿದ್ದಾರೆ ಸರ್ಕಾರ ಅನ್ನುವಂತ ಪ್ರಶ್ನೆ. ಸೊ ಇವತ್ತು ಇವೆಲ್ಲದರ ಬಗ್ಗೆ ಡೀಟೇಲ್ಸ್ ನಾ ಕೊಡ್ತೀನಿ. ಏನಕ್ಕಾಗಿ ಸರ್ಕಾರ ಇಷ್ಟು ಕಮ್ಮಿ ಬೆಲೆಯಲ್ಲಿ ಕೊಡ್ತಾ ಇದೆ, ಸೊ ಎಲ್ಲೆಲ್ಲಿ ನಾವು ಖರೀದಿಸಬಹುದು, ಯಾವ್ಯಾವ ಪ್ಲಾಟ್ಫಾರ್ಮ್ಗಳಲ್ಲಿ ಖರೀದಿಸಬಹುದು, ಇವೆಲ್ಲದರ ಬಗ್ಗೆ ಡೀಟೇಲ್ಸ್ ನಾ ಕೊಡ್ತೀನಿ. ವಿಡಿಯೋವನ್ನ ಕೊನೆ ತನಕ ಮಿಸ್ ಮಾಡದೆ ನೋಡಿ. ಹಾಯ್, ಹಲೋ, ನಮಸ್ಕಾರ. Welcome to Freedom Farming Kannada YouTube channel. ನಾನು ಚೈತ್ರ. ನೀವಿನ್ನು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ಅನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಸ್ನೇಹಿತರೆ, ಇತ್ತೀಚೆಗೆ ನಾವು ನೋಡ್ಬೋದು ದಿನಬಳಕೆ ವಸ್ತುಗಳ ಬೆಲೆ ತುಂಬಾ ಗಗನಕ್ಕೆ ಏರ್ತಾನೆ ಇದೆ. ಇನ್ನು ಅಕ್ಕಿ ಬೆಲೆ ಅಂತೂ ನಾವು ಕೇಳೋದೇ ಬೇಡ. ಸೊ ಈ ಹಿನ್ನೆಲೆ ಕೇಂದ್ರ ಸರ್ಕಾರ, ಯೂನಿಯನ್ ಗವರ್ಮೆಂಟ್ ಜನರಿಗೆ ಅನುಕೂಲ ಆಗ್ಲಿ ಅನ್ನುವಂಥ ಕಾರಣಕ್ಕೆ ಇಪ್ಪತ್ತೊಂಬತ್ತು ರೂಪಾಯಿಗೆ ಅಕ್ಕಿ ನೀಡೋದಕ್ಕೆ ಈಗ ಮುಂದಾಗಿದ್ದಾರೆ ಸ್ನೇಹಿತರೆ. ಸೊ ಮಧ್ಯಮ ವರ್ಗ ಆಗಿರ್ಬೋದು, ಬಡವರು ನೂರಾರು ರೂಪಾಯಿ ಕೊಟ್ಟು ಅಕ್ಕಿ ಬೆಳೆ ಕೊಂಡ್ಕೊಳ್ಳೋ ಪರಿಸ್ಥಿತಿ ಬಂದಿದೆ. ಸೊ ಈ ಹಿನ್ನೆಲೆಯಲ್ಲಿ ಕೇಂದ್ರ ಸರ್ಕಾರ ಇಪ್ಪತ್ತೊಂಬತ್ತು ರೂಪಾಯಿಗೆ ಅಕ್ಕಿಯನ್ನ ಇನ್ನು ಮುಂದೆ ನೀಡುತ್ತೆ ಸ್ನೇಹಿತರೆ. ಹಾಗಾಗಿ ಗ್ರಾಹಕರ ಜೇಬಿನ ಮೇಲಿನ ಹೊರೆಯನ್ನ ಕಡಿಮೆ ಮಾಡುವಂತ ಪ್ರಯತ್ನ ಈಗ ಭಾರತ ಸರ್ಕಾರ ಮಾಡ್ತಾ ಇದೆ. ಹಾಗಾಗಿ ಭಾರತ್ ರೈಸ್ ಅನ್ನ ಕೆಜಿಗೆ ಇಪ್ಪತ್ತೊಂಬತ್ತು ರೂಪಾಯಿಗಳ ರಿಯಾಯಿತಿ ದರದಲ್ಲಿ ಇನ್ ಮುಂದೆ ಪರಿಚಯಿಸುತ್ತೆ. ಅಂದ್ರೆ ಇದಕ್ಕೆ ಭಾರತ್ ರೈಸ್ ಅನ್ನುವಂತ ನೇಮನ್ನ ಕೊಟ್ಟಿದ್ದಾರೆ. ಸೊ ಕಳೆದ ವರ್ಷದಲ್ಲಿ ಚಿಲ್ಲರೆ ಅಕ್ಕಿ ಬೆಲೆಯಲ್ಲಿ ನಾವು ನೋಡೋದಾದ್ರೆ ಹದಿನೈದು ಪ್ರತಿಶತದಷ್ಟು ಹೆಚ್ಚಳದ ಹಿನ್ನೆಲೆಯಲ್ಲಿ ಇದು ಬಂದಿದೆ ಅಂತ ಸಾಕಷ್ಟು ಜನ ಹೇಳ್ತಾರೆ. ಸೊ ಮಧ್ಯಮ ವರ್ಗದ ಗ್ರಾಹಕರಾಗಿರ್ಬೋದು, ಬಡವರಿಗೆ ಪರಿಹಾರ, ಸೊಲ್ಯೂಷನ್ ನೀಡಬೇಕು ಅನ್ನುವಂತ ನಿಟ್ಟಿನಲ್ಲಿ ಭಾರತ್ ಬ್ರ್ಯಾಂಡ್ ಅಡಿಯಲ್ಲಿ ಅಕ್ಕಿಯನ್ನ ಇಪ್ಪತ್ತೊಂಬತ್ತು ರೂಪಾಯಿ ಕೆಜಿ ಲೆಕ್ಕದಲ್ಲಿ ಇನ್ ಮುಂದೆ ಮಾರಾಟ ಮಾಡ್ತಾರೆ. ಸೊ ಮೊದಲ ಹಂತದಲ್ಲಿ ನಾವು ನೋಡೋದಾದ್ರೆ ಸೊ ಬೆಂಗಳೂರು ಜನ ಕೇಳ್ಬೋದು, ಸೊ ಎಲ್ಲೆಲ್ಲಿ ಮಾರಾಟ ಆಗುತ್ತೆ ಅಂತ. ಸೊ ನೂರ ಇಪ್ಪತ್ತು ಕ್ವಿಂಟಲ್ ಅಕ್ಕಿ ಬೆಂಗಳೂರಿಗೆ ಬಂದಿರುವಂತದ್ದು ಸ್ನೇಹಿತರೆ. ಸೊ ರೈತರು ಬೆಳೆಯುವಂತ ಅಕ್ಕಿಯನ್ನ ಖರೀದಿ ಮಾಡಿ ಜನರಿಗೆ ಕಡಿಮೆ ದರದಲ್ಲಿ ಮಾರಾಟ ಮಾಡಲಾಗ್ತಾ ಇದೆ. ಸೊ ಇದಕ್ಕಾಗಿ ಒಟ್ಟು ಇಪ್ಪತ್ತೈದು ವಾಹನಗಳನ್ನ ನೇಮಿಸಿದ್ದಾರೆ ಸ್ನೇಹಿತರೆ. ಸೊ ಬೆಂಗಳೂರಿನಲ್ಲಿ ಐದು ಕಡೆಗಳಲ್ಲಿ ಮೊಬೈಲ್ ವಾಹನಗಳು ಇರುತ್ತೆ. ಸೊ ಜನರು ಅಕ್ಕಿಯಲ್ಲಿ ಖರೀದಿ ಮಾಡಬಹುದು. ಈಗಾಗಲೇ ಸಾಕಷ್ಟು ಜನ ಇದನ್ನ ಖರೀದಿ ಮಾಡ್ತಾ ಇದ್ದಾರೆ. ಜೊತೆಗೆ ಬೇರೆ ಜಿಲ್ಲೆಗಳಲ್ಲೂ ಕೂಡ ಅಕ್ಕಿ ವಿತರಣೆಗೆ ಸಿದ್ಧತೆಯನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಸೊ ಇದಕ್ಕಾಗಿ ಮೊಬೈಲ್ ವಾಹನಗಳ ಸಂಚಾರ ಇನ್ನು ಮುಂದೆ ನಡೆಯುತ್ತೆ. ಸೊ ನೀವು ಕೇಳ್ಬೋದು, ಭಾರತ್ ಅಕ್ಕಿಯನ್ನ ಈಗ ನಾವು ಎಲ್ಲೆಲ್ಲಿ ಖರೀದಿಸಬಹುದು, ಸೊ ಆನ್ಲೈನ್ ನಲ್ಲಿ ಮಾರಾಟ ಇದೆಯಾ ಅನ್ನುವಂಥದ್ದು. ಸೊ ನೂರು ಮೊಬೈಲ್ ವ್ಯಾನ್ಗಳು ಭಾರತ್ ಅಕ್ಕಿಯನ್ನ ಮಾರಾಟ ಮಾಡುತ್ತೆ ಸ್ನೇಹಿತರೆ. ಸೊ ಐದು ಫಲಾನುಭವಿಗಳಿಗೆ ಐದು ಕೆಜಿ ಪ್ಯಾಕ್ಗಳನ್ನ ಮೊದಲನೇದಾಗಿ ಈಗ ನೀಡ್ತಾ ಬರ್ತಾರೆ. ಸೊ ಭಾರತೀಯ ಆಹಾರ ನಿಗಮ ಎಫ್ ಸಿ ಐ ಅಂತ ಕರಿತೀವಿ. ಸೊ ಎರಡು ಸಹಕಾರಿ ಸಂಸ್ಥೆಗಳಿಗೆ ಐದು ಲಕ್ಷ ಟನ್ ಅಕ್ಕಿಯನ್ನ ಇದು ಒದಗಿಸುತ್ತೆ ಸ್ನೇಹಿತರೆ. ಸೊ ಎರಡು ಸಂಸ್ಥೆಗಳು ಅಂತಂದ್ರೆ so National Agriculture Cooperative Marketing Federation of India Limited ಜೊತೆಗೆ National Cooperative Consumers Federation of India, ಈ ಎರಡು ಸಂಸ್ಥೆಗಳಿಗೆ ಮಾರಾಟ ಮಾಡುತ್ತೆ. ಸೊ ತಮ್ಮ ಔಟ್ಲೆಟ್ಗಳ ಮೂಲಕ ಚಿಲ್ಲರೆ ಮಾರಾಟ ಇದು ಮಾಡುತ್ತೆ ಸ್ನೇಹಿತರೆ. ಸೊ ಇ ಕಾಮರ್ಸ್ ಪ್ಲಾಟ್ಫಾರ್ಮ್ಗಳಲ್ಲೂ ಕೂಡ ನಾವು ಅಕ್ಕಿಯನ್ನ ಖರೀದಿಸಬಹುದು. ಹಾಗೆ ಸ್ನೇಹಿತರೆ, ಇನ್ನೊಂದಷ್ಟು ವಿಚಾರಗಳನ್ನ ನಾನು ಹೇಳಲೇಬೇಕು. ಸೊ bharat dal, ಚನಾ ದಾಲ್ ಅಂತ ಕರಿತೀವಿ. ಸೊ ಕೆಜಿಗೆ ಅರವತ್ತು ರೂಪಾಯಿ, bharat atta ಕೆಜಿಗೆ ಇಪ್ಪತ್ತೇಳು ರೂಪಾಯಿ, ಜೊತೆಗೆ ಮೂಂಗ್ ದಾಲ್ ಕೆಜಿಗೆ ತೊಂಬತ್ತು ರೂಪಾಯಿ. bharat brand ಅಂದ್ರೆ ಈಗ ಯಾವುದು ಈಗ ಇಂಪ್ಲಿಮೆಂಟ್ ಆಗಿದೆ ಭಾರತ್ ರೈಸ್, ಈ ಒಂದು ಅಡಿಯಲ್ಲಿ ಸಬ್ಸಿಡಿ ಬೆಲೆಯಲ್ಲಿ ಈಗಾಗಲೇ ಸಿಗ್ತಿರುವಂತದ್ದು. ಸೊ ಇದರ ಇಂಪ್ಲಿಮೆಂಟೇಷನ್ ಆಗಿ ಈಗ ಭಾರತ್ ರೈಸ್ ಸ್ಟಾರ್ಟ್ ಆಗಿದೆ. ಸೊ ಮಾರಾಟ ವಾಹನಗಳಲ್ಲಿ ಅಕ್ಕಿಯ ಜೊತೆಗೆ bharat brand ಗೋಧಿ ಹಿಟ್ಟು ಜೊತೆಗೆ ಕಡಲೆಬೇಳೆ ಕೂಡ ನಿಮ್ಗೆ ದೊರೆಯುತ್ತೆ ಸ್ನೇಹಿತರೆ. ಇನ್ನು ಭಾರತದಿಂದ ಅಕ್ಕಿ ಆಮದು ಪ್ರಮಾಣ ಎಷ್ಟಿದೆ ಅನ್ನೋದನ್ನ ನಾವು ನೋಡ್ಲೇಬೇಕು. ಜೊತೆಗೆ ಅಂದ್ರೆ ಇಂಪೋರ್ಟ್ ಎಕ್ಸ್ಪೋರ್ಟ್ ಇಲ್ಲಿ ಎಷ್ಟು ನಡೆಯುತ್ತೆ ಅಂತ. ಸೊ ಭಾರತದಿಂದ ಅಕ್ಕಿ ಆಮದು ಪ್ರಮಾಣ ನಾವು ನೋಡೋದಾದ್ರೆ ಮಲೇಷ್ಯಾ ಇಪ್ಪತ್ತೊಂಬತ್ತು ಪರ್ಸೆಂಟ್, ಶ್ರೀಲಂಕಾ ಇಪ್ಪತ್ಮೂರು ಪರ್ಸೆಂಟ್, ಇಂಡೋನೇಷ್ಯಾ ಇಪ್ಪತ್ತು ಪರ್ಸೆಂಟ್, ಜೊತೆಗೆ ಯು ಎ ಇ ಆಗಿರ್ಬೋದು, ಹಾಗೆ ಸೌದಿ ಅರೇಬಿಯಾ ನೋಡೋದಾದ್ರೆ ಯು ಎ ಇ ಹದಿನಾರು ಪರ್ಸೆಂಟ್, ಸೌದಿ ಅರೇಬಿಯಾ ಹನ್ನೆರಡು ಪರ್ಸೆಂಟ್ ಇದೆ ಸ್ನೇಹಿತರೆ. ಇನ್ನು ಅಕ್ಕಿ ರಫ್ತು ಪ್ರಮಾಣ ನೋಡೋದಾದ್ರೆ, ಎಕ್ಸ್ಪೋರ್ಟ್ ನೋಡೋದಾದ್ರೆ ಅಮೆರಿಕ ಇಪ್ಪತ್ತೊಂದು ಲಕ್ಷ ಟನ್ ಎಕ್ಸ್ಪೋರ್ಟ್, ಜೊತೆಗೆ ಪಾಕಿಸ್ತಾನ ಮೂವತ್ತಾರು ಲಕ್ಷ ಟನ್, ವಿಯೆಟ್ನಾಂ ಎಪ್ಪತ್ತೈದು ಲಕ್ಷ ಟನ್, ಜೊತೆಗೆ ಭಾರತ ನಾವು ನೋಡೋದಾದ್ರೆ ಎರಡು ಪಾಯಿಂಟ್ ಎರಡು ಐದು ಕೋಟಿ ಟನ್, ಅಂದ್ರೆ ನಾವೇ ಹೆಚ್ಚಾಗಿ ಎಕ್ಸ್ಪೋರ್ಟ್ ಮಾಡುವಂಥದ್ದು. ನಾವು ನೋಡ್ಬೋದು ಕರ್ನಾಟಕದಲ್ಲಾಗಿರ್ಬೋದು, ಇಲ್ಲಿ ಎಲ್ಲಾ ಕಡೆ ಅಕ್ಕಿ ಆಗಿರ್ಬೋದು, ಗೋಧಿ ಹೆಚ್ಚಿನ ಪ್ರಮಾಣದಲ್ಲಿ ಬಳಸ್ತಾರೆ. ಅಂಡ್ ನಾವು ಕೂಡ ಅಕ್ಕಿಯನ್ನ ಹೆಚ್ಚಾಗಿ ಸೇವಿಸ್ತೀವಿ. ಹಾಗಾಗಿ ಈ ಒಂದು ಭಾರತ್ ರೈಸ್ ಇಂಪ್ಲಿಮೆಂಟ್ ಆಗಿರೋದು ಸಾಕಷ್ಟು ಜನರಿಗೆ ಬೆನಿಫಿಟ್ ಅಂತ ಹೇಳ್ಬೋದು. ಸೊ ಕೇವಲ ಮೊಬೈಲ್ ವಾಹನಗಳು ಅಲ್ಲ ಸ್ನೇಹಿತರೆ, ರಿಲಯನ್ಸ್ ಮಾರ್ಟ್ ಆಗಿರ್ಬೋದು, ಫ್ಲಿಪ್ಕಾರ್ಟ್ ಆಗಿರ್ಬೋದು, ಬ್ಲಿಂಕಿಟ್ ಸೇರಿದಂತೆ ಅನೇಕ ಆನ್ಲೈನ್ ಶಾಪಿಂಗ್ ಆ್ಯಪ್ಗಳಲ್ಲೂ ಕೂಡ ಭಾರತ್ ಅಕ್ಕಿ ಅಂದ್ರೆ ಇಪ್ಪತ್ತೊಂಬತ್ತು ರೂಪಾಯಿಗೆ ಇನ್ನು ಮುಂದೆ ನಿಮಗೆ ಸಿಗುತ್ತೆ. ಸೊ ಅಕ್ಕಿ ಖರೀದಿ ಮಾಡುವವರು ಹಾಗಾದ್ರೆ ಏನ್ ಮಾಡಬೇಕು? ಸೊ ತಮ್ಮ ಮೊಬೈಲ್ ನಂಬರನ್ನ ನೀವು ಇಲ್ಲಿ ರಿಜಿಸ್ಟರ್ ಮಾಡಬೇಕಾಗುತ್ತೆ. ಸೊ ಅದಾದ ಬಳಿಕ ನೀವು ಅಕ್ಕಿಯನ್ನ ಪಡಿಬೋದು. ಸೊ ಪ್ರತಿ ವ್ಯಕ್ತಿಗೆ ಹತ್ತು ಕೆಜಿ ಅಕ್ಕಿಯನ್ನ ಇನ್ನು ಮುಂದೆ ನೀಡ್ತಾರೆ. ಸೊ ಕಡಿಮೆ ದರದಲ್ಲಿ ಅಕ್ಕಿ ಸಿಗ್ತಿರೋದು ಎಲ್ರಿಗೂ ಕೂಡ ಒಂದು ಖುಷಿಯನ್ನ ತಂದಿರುವಂಥದ್ದು. ಯಾಕಂತಂದ್ರೆ ಮುಂದಿನ ವರ್ಷ ಲೋಕಸಭಾ ಚುನಾವಣೆ ಇರುತ್ತೆ ಸ್ನೇಹಿತರೆ. ಹಾಗಾಗಿ ಸರ್ಕಾರ ಆಹಾರ ಪದಾರ್ಥಗಳ ದರಗಳ ಮೇಲೆ ತೀವ್ರ ನಿಗಾವನ್ನ ಇರಿಸಿದ್ದಾರೆ. ಅಂದ್ರೆ ಆಹಾರ ಪದಾರ್ಥಗಳ ದರ ಕಡಿಮೆ ಆದ್ರೆ ಎಲ್ರಿಗೂ ಕೂಡ ಬೆನಿಫಿಟ್ ಆಗುತ್ತೆ. ಸೊ ಗೋಧಿ ಆಗಿರ್ಬೋದು, ಅಕ್ಕಿ, ಸಕ್ಕರೆ, ನೀರುಳ್ಳಿ ಮೊದಲಾದ ದಿನಬಳಕೆ ವಸ್ತುಗಳ ಬೆಲೆಗಳ ನಿಯಂತ್ರಣಕ್ಕೆ ಈಗ ಸರ್ಕಾರ ಕ್ರಮವನ್ನ ಕೈಗೊಂಡಿದೆ. ಹಾಗಾಗಿ ಎಲ್ಲರನ್ನ ಕೂಡ ಅಟ್ರಾಕ್ಟ್ ಮಾಡಬೇಕು ಅನ್ನುವಂತ ನಿಟ್ಟಿನಲ್ಲಿ ಈ ಒಂದು ವಿಚಾರವನ್ನ ಜಾರಿಗೆ ತಂದಿರುವಂಥದ್ದು. ಹೀಗಾಗಿ ಬಡವರಿಗಾಗಿರ್ಬೋದು, ಮಧ್ಯಮ ವರ್ಗದ ಜನರಿಗೆ ಇದು ಸಖತ್ ಬೆನಿಫಿಟ್ ಅಂತಾನೆ ಹೇಳ್ಬೋದು.
ಹಾಗಾಗಿ ಸ್ನೇಹಿತರೆ, ಈಗಲೇ ಭಾರತ್ ರೈಸ್ಗೆ ನೀವು ರಿಜಿಸ್ಟರ್ ಮಾಡ್ಕೊಳ್ಬೇಕಾಗತ್ತೆ. ಜೊತೆಗೆ ಈ ಒಂದು ಭಾರತ್ ರೈಸ್ ಅನ್ನ ನೀವು ಕೇವಲ ಇಪ್ಪತ್ತೊಂಬತ್ತು ರೂಪಾಯಿಗೆ ಪಡ್ಕೊಳ್ಬೋದು. ಸೊ ಈ ಒಂದು ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿರುತ್ತೆ ಅಂತ ಅನ್ಕೊಳ್ತೀನಿ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೊಂದು ಕೃಷಿ ಐಡಿಯಾ ಜೊತೆ, ಮತ್ತೊಂದು ಕೃಷಿ ಮಾಹಿತಿ ಜೊತೆ ನಾನು ನಿಮ್ಮ ಮುಂದೆ ಹಾಜರಿರ್ತೀನಿ. ಅಲ್ಲಿವರೆಗೂ ಫ್ರೀಡಮ್ ಆಪ್ ಅನ್ನ ಡೌನ್ಲೋಡ್ ಮಾಡಿ. ಕೃಷಿಗೆ ಸಂಬಂಧಪಟ್ಟ ಸಾಕಷ್ಟು ಕೋರ್ಸ್ ಇರುತ್ತೆ. ಈಸಿಯಾಗಿ ನೀವು ಕೂಡ ಒಬ್ಬ ಸಕ್ಸಸ್ಫುಲ್ ರೈತ ಆಗ್ಬೋದು. ಇದರಲ್ಲಿ ಯಾರು ಸಕ್ಸಸ್ ಆಗಿದ್ದಾರೋ ಅವರೇ ನಿಮಗೆ ಕಂಪ್ಲೀಟ್ ಮಾಹಿತಿಯನ್ನ ಕೊಡ್ತಾರೆ. ಸೊ ಮತ್ತೆ ತಡ, ಈಗಲೇ ಫ್ರೀಡಮ್ ಆಪ್ ಅನ್ನ ಡೌನ್ಲೋಡ್ ಮಾಡಿ. ನಾನು ಹೋಗಿ ಬರ್ತೀನಿ. ಟಾಟಾ, ಬೈ ಬಾಯ್.